ಸಿಲಿಕಾನ್ ಸಿಟಿಯಲ್ಲಿ ಶುರುವಾಗಿದೆ ಜಲದಾಹ. ನೀರಿನ ಬರ ನೀಗಿಸಲು ಕೋಟಿ ಕೋಟಿ ಮೀಸಲು. ಕ್ಷೇತ್ರಕ್ಕೆ ಹತ್ತು ಕೋಟಿ ಮೀಸಲಿಟ್ಟ ರಾಜ್ಯ ಸರ್ಕಾರ. ಟ್ಯಾಂಕರ್ ಮಾಫಿಯಾಗೆ ಬ್ರೇಕ್ ಹಾಕುತ್ತಾ ಬಿಬಿಎಂಪಿ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಹನಿ ಹನಿ ನೀರಿಗೂ ಹಾಹಾಕಾರ ಉಂಟಾಗಿದೆ. ಬಹುತೇಕ ಏರಿಯಾಗಳಲ್ಲಿ ನೀರಿನ ಅಭಾವ ಸೃಷ್ಟಿಯಾಗಿದೆ. ಬೋರ್ವೆಲ್ ಕೂಡ ಬತ್ತಿ ಹೋಗುತ್ತಿವೆ. ಒಂದ್ ಕಡೆ ಶುದ್ಧ ಕುಡಿಯುವ ನೀರಿನ ಘಟಕಗಳಿಗೂ ಬೀಗ ಬಿದ್ದಿದೆ. ಇನ್ನು ಟ್ಯಾಂಕರ್ ನೀರಿಗೆ ಮೊರೆ ಹೋದ್ರೆ ದುಪ್ಪಟ್ಟು ಹಣ ನೀಡಿದ್ರೂ ಜನರಿಗೆ ನೀರು ಸಿಗ್ತಾ ಇಲ್ಲ. ಇಂದು ಬಿಬಿಎಂಪಿ ಸಮನ್ವಯ ಸಭೆ ನಡೆಸಿ ಕೆಲವು ನಿರ್ಧಾರಗಳನ್ನ ತೆಗೆದುಕೊಂಡಿದೆ. ಹೌದು, ರಾಜ್ಯದೆಲ್ಲೆಡೆ ಬರಗಾಲ ತಾಂಡವ ಆಡ್ತಾ ಇದೆ. ಇದು ರಾಜಧಾನಿ ಬೆಂಗಳೂರನ್ನ ಬಿಟ್ಟಿಲ್ಲ. ಒಂದು ಕಾಲು ಕೋಟಿ ಜನಸಂಖ್ಯೆ ಹೊಂದಿರುವ ರಾಜ್ಯ ರಾಜಧಾನಿಗೆ ಕುಡಿಯುವ ನೀರು ಪೂರೈಕೆ ಮಾಡುವುದು ಸರ್ಕಾರಕ್ಕೆ ದೊಡ್ಡ ಸವಾಲಾಗಿದೆ. ಅಂತರ್ಜಲ ಮಟ್ಟ ದಿನದಿಂದ ದಿನಕ್ಕೆ ಬತ್ತಿ ಹೋಗ್ತಾ ಇರೋದ್ರಿಂದ ನಗರದಲ್ಲಿರುವ ಬೋರ್ವೆಲ್ಗಳು ಹಂತ ಹಂತವಾಗಿ ಬಂದ್ ಆಗ್ತಿವೆ. ಇದರಿಂದ ಕಾವೇರಿ ನೀರಿಗೆ ಫುಲ್ ಡಿಮ್ಯಾಂಡ್ ಹೆಚ್ಚಾಗ್ತಾ ಇದೆ. ಆದ್ರೆ ಕಾವೇರಿ ಜಲಾನಯನದಲ್ಲಿ ನೀರಿನ ಮಟ್ಟ ಕೂಡ ಇಳಿಕೆ ಆಗ್ತಾ ಇದೆ. ಇದರಿಂದ ಜನರು ನೀರಿನ ಟ್ಯಾಂಕರ್ ಮೊರೆ ಹೋಗ್ತಿದ್ದಂಗೆ ಟ್ಯಾಂಕರ್ ಮಾಫಿಯಾ ಜೋರಾಗ್ತಾ ಇದೆ. ಇನ್ನು ಇದಕ್ಕಾಗಿಯೇ ಇಂದು ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಬಿಬಿಎಂಪಿ ಜಲಮಂಡಳಿ ಹಾಗೂ ನಗರಾಭಿವೃದ್ಧಿ ಇಲಾಖೆಯ ಹಿರಿಯ ಅಧಿಕಾರಿಗಳ ಮಹತ್ವದ ಸಭೆಯನ್ನ ನಡೆಸಿ ಕುಡಿಯುವ ನೀರಿನ ಪೂರೈಕೆ ತೊಂದರೆ ಆಗದಂತೆ ಕ್ರಮವನ್ನ ಕೈಗೊಳ್ಳುವ ನಿಟ್ಟಿನಲ್ಲಿ ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್, ಜಲಮಂಡಳಿ ಅಧ್ಯಕ್ಷರಾದಂತಹ ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್, ನಗರಾಭಿವೃದ್ಧಿ ಇಲಾಖೆಯ ಹಿರಿಯ ಅಧಿಕಾರಿಗಳು ಚರ್ಚೆಯನ್ನ ನಡೆಸಿದರು. ಟ್ಯಾಂಕರ್ ಮಾಫಿಯಾ ಕಡಿವಾಣಕ್ಕೆ ಎಚ್ಚರಿಕೆ ನೀಡಿದರೆ ಹೊರತು ಕ್ರಮ ಕೈಗೊಳ್ಳುವ ಕುರಿತು ಸ್ಪಷ್ಟ ನಿರ್ಧಾರ ಸಭೆಯಲ್ಲಿ ತೆಗೆದುಕೊಳ್ಳಲಿಲ್ಲ.
ಈ ಸಮಸ್ಯೆ ಉಂಟಾಗ್ತದೆ ಅಂತ ಭಾವನೆಯಿಂದ ಮೊದಲೇ ನಾವು ನೂರ ಮೂವತ್ತು ಕೋಟಿ ರೂಪಾಯಿಗಳನ್ನು ಇಟ್ಟುಕೊಂಡು ಬೇರೆ ಬೇರೆ ಝೋನ್ಸ್ಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಅದರಲ್ಲಿ ನಲವತ್ತು ಕೋಟಿ ಬರೀ ನಿರ್ವಹಣೆ, water ಟ್ಯಾಂಕರ್ ಇತ್ಯಾದಿ ಇತ್ಯಾದಿಗೆ ಬಿಟ್ಟರೆ ಅರೌಂಡ್ ತೊಂಬತ್ತು ಕೋಟಿ ರೂಪಾಯಿಗೆ ಅವರು ಬೋರ್ವೆಲ್ ಇತ್ಯಾದಿ ಕೊರೆಬಹುದು. ಒಂದು ಬೋರ್ವೆಲ್ಗೆ ಅರೌಂಡ್ ಎಂಟು nine nine to ten lakh ಖರ್ಚಾಗ್ತಾ ಇದೆ. ಸೊ ಅರೌಂಡ್ ನೂರು ಕೋಟಿಗೆ ಮಾಡಿದರೆ ಒಂದು ಕೋಟಿಗೆ ಹತ್ತಂದರೆ ಒಂದು ಸಾವಿರ ಬೋರ್ವೆಲ್ಗೆ ವ್ಯವಸ್ಥೆ ಮಾಡಲಾಗಿದೆ. ಅದನ್ನು ಈಗ ಕೊರೆತೀವಿ. ಅವರನ್ನು ಕೂಡ ಇಪ್ಪತ್ತು ಕೋಟಿ ಎಲ್ಲಿ ಎಲ್ಲಿ ಸಾಧ್ಯತೆ ಇದೆ, ಸ್ವಲ್ಪ ದೂರ ಹೋಗಬೇಕಾಗಿರುತ್ತೆ. ಈಗ ಮಾಡಿ ಶಾರ್ಟ್ ಟರ್ಮ್ನಲ್ಲಿ ಅಲ್ಪ ಅವಧಿಗೆ ಇದನ್ನೇ ದಾರಿ ಇರುವುದರಿಂದ ಇದು ಮಾಡ್ತೀವಿ. Plus B W S S ಬಿಯಿಂದ ಕುಡಿಯಲಿಕ್ಕೆ ಅಟ್ಲೀಸ್ಟ್ ನೀರು ಬರಬೇಕು ಅಂತ ದೃಷ್ಟಿಯಿಂದ two hundred water tankers commandeer ಮಾಡಿಕೊಂಡು ನೂರ ಟ್ಯಾಂಕರ್ಸ್ ನಮಗೆ ಕೊಡ್ತಾರೆ. ಅದನ್ನು ನಾವು ನೂರ ಹತ್ತು ಹಳ್ಳಿಗಳಿಗೆ ಬಳಸ್ತೀವಿ. ಉಳಿದು ಎಲ್ಲವರು C M C T M ಸಿಯಲ್ಲಿ ಎಲ್ಲಿ ಜಾಗ ಕ- ಇದೆ, ಸ್ವಲ್ಪ ನೀರಿನ ಕೊರತೆ ಉಂಟಾಗಿದೆ.
ಇನ್ನು ಬೆಂಗಳೂರಿಗೆ ಸದ್ಯ ಕಾವೇರಿಯಿಂದ ನಿತ್ಯ ಸಾವಿರದ ನಾನೂರ ಐವತ್ತು ಎಂಎಲ್ಡಿ ನೀರು ಪಡೆಯಲಾಗ್ತಾ ಇದೆ. ಇದೀಗ ಸಾವಿರದ ಐನೂರ ಎಪ್ಪತ್ತೆರಡು ಎಂಎಲ್ಡಿ ನೀರನ್ನ ಪಡೆಯಲಾಗ್ತಾ ಇದೆ. ಹನ್ನೊಂದು ಸಾವಿರ ಸಾರ್ವಜನಿಕ ಬೋರ್ವೆಲ್ಗಳು ಇದ್ದು ಇದರಲ್ಲಿ ಎಂಟುನೂರಕ್ಕೂ ಹೆಚ್ಚು ಬೋರ್ವೆಲ್ ಬಂದಾಗಿವೆ. ಶೇಕಡ ನಲವತ್ತರಿಂದ ಐವತ್ತು ಪರ್ಸೆಂಟ್ ಬೋರ್ವೆಲ್ನಲ್ಲಿ ಕುಡಿಯುವ ನೀರು ಲಭ್ಯ ಆಗ್ತಾ ಇಲ್ಲ. ಈ ಹಿನ್ನೆಲೆ ನಗರಕ್ಕೆ ಕಾವೇರಿ ನೀರಿಗೆ ಹೆಚ್ಚಿದ ಡಿಮ್ಯಾಂಡ್ ಶುರುವಾಗಿದೆ. ಎಲ್ಲೆಲ್ಲಿ ಬೋರ್ವೆಲ್ ಸಮಸ್ಯೆ ಇದೆಯೋ ಅಲ್ಲಿ ಪರ್ಯಾಯ ಮಾರ್ಗವಾಗಿ ಕುಡಿಯುವ ನೀರು ಟ್ಯಾಂಕರ್ ಮೂಲಕ ಪೂರೈಕೆಯನ್ನ ಮಾಡಿ ಹೊಸ ಬೋರ್ವೆಲ್ ಕೊರೆಯುವುದಕ್ಕೆ ಬಿಬಿಎಂಪಿ ಜಲಮಂಡಳಿ ನಿರ್ಧರಿಸಿದೆ. ಇದಕ್ಕೆ ಸರ್ಕಾರ ಕೂಡ ಒಂದು ಕ್ಷೇತ್ರಕ್ಕೆ ಹತ್ತು ಕೋಟಿಯಷ್ಟು ಹಣ ಬಿಡುಗಡೆ ಮಾಡಿದೆ. ಏಪ್ರಿಲ್ನಲ್ಲಿ ಬೋರ್ ಕೊರೆಸಿ ಮೇ ಮೊದಲ ವಾರದಲ್ಲಿ ನೀರಿನ ಸಮಸ್ಯೆಗೆ ಮುಕ್ತಿ ಸಿಗಲಿದೆ ಎನ್ನುತ್ತಿದ್ದಾರೆ.
ಬೇಸಿಗೆ ಆರಂಭ ಆಗ್ತಾ ಇದೆ ಅಂತೆ ಬೆಂಗಳೂರಿನಲ್ಲಿ ನೀರಿನ ಹಾಹಾಕಾರ ಉಂಟಾಗಿದೆ. ಇಂದು ಬಿಬಿಎಂಪಿಯಲ್ಲಿ ಪ್ರಮುಖವಾಗಿ ಚ ಸಭೆ ಕೂಡ ನಡೆಯಲಾಯಿತು. ಈ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆ ಆಗಿರುವಂತಹ ವಿಷಯಗಳನ್ನ ಈಗ ಮಾತಾಡೋಕೆ ನಮ್ಮ ಜೊತೆ ಜಲಮಂಡಳಿ ಅಧ್ಯಕ್ಷರಾಗಿಂತ ರಾಮ್ ಪ್ರಸಾದ್ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ಇವತ್ತು ಚರ್ಚೆ ಸಭೆಯಲ್ಲಿ ಏನೇನು ಚರ್ಚೆ ಆಯಿತು, ಪ್ರಮುಖವಾಗಿ ನೀರಿನ ಅಭಾವಕ್ಕೆ ಏನೇನು ಕ್ರಮಗಳನ್ನ ಕೈಗೊಳ್ತಾ ಇದ್ದೀರಾ?
ಬೆಂಗಳೂರು ನಗರದಲ್ಲಿ ನೀರಿನ ಅಭಾವ ಆಗಿರುವ ಬಗ್ಗೆ ಚರ್ಚೆ ಮಾಡಿ ಕ್ರಮ ಜರುಗಿಸಬೇಕಂತ ಮಾನ್ಯ ಮುಕ್ ಉಪಮುಖ್ಯಮಂತ್ರಿಗಳ ಅವರ ಒಂದು ಮಾರ್ಗದರ್ಶನ ಮತ್ತು ಸೂಚನೆ ಮೇರೆಗೆ ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿಗಳವರ ಒಂದು ಅಧ್ಯಕ್ಷತೆಯಲ್ಲಿ ಮಾನ್ಯ ಮುಖ್ಯ ಆಯುಕ್ತರು ಬಿ ಬಿ ಎಂ ಪಿ ಅವರ ಒಂದು ಸಹಭಾಗಿತ್ವದೊಂದಿಗೆ ಒಂದು ಚರ್ಚೆಯನ್ನಾಯಿತು. ಈ ಒಂದು ಚರ್ಚೆಯಲ್ಲಿ ವಿಶೇಷವಾಗಿ ನಮ್ಮ ಕಾವೇರಿಯಿಂದ ಏನು ನೀರೇ ನೀರು ಪೂರೈಕೆ ಆಗಬೇಕಾಯಿತು, ಆ ನೀರು ಪೂರೈಕೆ ಆಗ್ತಾ ಇದೆ. ಸಾವಿರದ ನಾನ್ನೂರ ಐವತ್ತು ಎಮ್ ಎಲ್ ಡಿ ನೀರು ಪೂರೈಕೆ ಆಗಬೇಕಾಯಿತು, ನಾವು ಸಾವಿರದ ನಾನ್ನೂರ ಎಪ್ಪತ್ತೆರಡು ಎಮ್ ಎಲ್ ಡಿ ನೀರನ್ನು ಪೂರೈಕೆ ಮಾಡ್ತಾ ಇದ್ದೀವಿ. ಹಾಗಾಗಿ ಕಾವೇರಿಯಿಂದ ಬರುವ ನೀರಿನಲ್ಲಿ ಅಭಾವ ಇಲ್ಲ. ಆದರೆ ತಮಗೆಲ್ಲ ತಿಳಿದಂತೆ ಮಳೆಗೆ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಮತ್ತು ನಮ್ಮ ಬೆಂಗಳೂರಿನಲ್ಲಿ ಜಾಸ್ತಿ ಕಾಂಕ್ರೀಟೀಕರಣ ಆಗಿರೋದ್ರಿಂದ ಅಂತರ್ಜಲ ಮಟ್ಟ ಕುಸಿತೋಗಿದೆ. ಇದರಿಂದ ಖಾಸಗಿ ಬೋರ್ವೆಲ್ ನಾನ್ನೂರ ನಾಲ್ ನಾಲ್ಕು ನಾಲ್ಕೂವರೆ ಲಕ್ಷ ಖಾಸಗಿ ಬೋರ್ವೆಲ್ಗಳು ಮನೆ ಮನೆಗೆ ಮಾಡಿರೋದು, ಮತ್ತು ನಮ್ಮ ಹನ್ನೊಂದು ಸಾವಿರ ಬೋರ್ವೆಲ್ ಏನಿದೆ ಕಾ ಸಾರ್ವಜನಿಕ ಬೋರ್ವೆಲ್ಗಳು, ಅದರಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗಿದೆ. ಬಹುತೇಕ ನಲವತ್ತು ಪರ್ಸೆಂಟ್ ನೀರಿನ ಪ್ರಮಾಣ ಕಡಿಮೆ ಆಗಿದೆ. ಇದರಿಂದ ನಮ್ಮ ಕಾವೇರಿ ನೀರಿನ ಮೇಲೆ ಜಾಸ್ತಿ ಒತ್ತಡ ಬರ್ತಾ ಇದೆ. ಅದನ್ನು ಬಗೆಹರಿಸಲಿಕ್ಕಾಗಿ ನಾವು ಕ್ರಮವನ್ನು ತಗೊಳ್ತಾ ಇದ್ದೀವಿ. ಈಗ ಏನು ಬತ್ತಿ ಹೋಗಿದೆ ಬೋರ್ವೆಲ್ಗಳು, ಅದನ್ನು ಕೊರೆಯಬೇಕಾಗತ್ತೆ. ಅದನ್ನು ಜಿಯಾಲಜಿಸ್ಟ್ ಕಡೆಯಿಂದ ತಗೊಂಡು ಕೊರೆಯ್ತೀವಿ, ಮಾಹಿತಿ ಪಡೆದುಕೊಂಡು. ಅದೇ ಥರ ಎಲ್ಲಿ ಹೊಸ ಬೋರ್ವೆಲ್ ಹಾಕೋಕ್ಕೆ ಬರುತ್ತೆ ಅದನ್ನು ಕೂಡ ನಾವು ಕೊರೆಯ್ತೀವಿ. ಅದನ್ನು ನೀರಿನ ಪ್ರಮಾಣ ಇರುವುದನ್ನು ಲಭ್ಯತೆ ಮಾಡಿಕೊಂಡು ಅನುಗುಣವಾಗಿ ಮಾಡ್ತೀವಿ. ಎರಡೂ ಸಾಧ್ಯ ಇಲ್ಲದಿದ್ದ ಸಂದರ್ಭದಲ್ಲಿ ಖಾಸಗಿ ಟ್ಯಾಂಕರ್ಗಳ ಮುಖಾಂತರ ಜನರಿಗೆ ಉಚಿತವಾಗಿ ನೀರು ಪೂರೈಕೆ ಮಾಡೋಕ್ಕೆ ಕ್ರಮ ಜರುಗಿಸ್ತೇವೆ.
ಸರ್, ಅದೇ ಹೇಳಿದ್ರಿ ಇವಾಗ ನೀರಿನ ಅಭಾವ ಕೂಡ ಎಲ್ಲೂ ಆಗ್ತಾ ಇಲ್ಲ ಅಂದ್ರೆ, ಆದ್ರೆ ಕೆಲವು ಏರಿಯಾಗಳಲ್ಲಿ ಅಂತಂದ್ರೆ ವಾರಗಟ್ಟಲೆ ನೀರು, ಕಾವೇರಿ ನೀರು ಸಪ್ಲೈ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಹೇಳಿದ್ರು.
ಈಗ ನಾನು ಆಗಲೇ ಹೇಳಿದ ಪ್ರಕಾರ ಆ, ಬೋರ್ವೆಲ್ಗಳು ಕುಸಿತೋಗಿರೋದ್ರಿಂದ ಕಾವೇರಿ ಮೇಲೆ ಜಾಸ್ತಿ ಒತ್ತಡ ಇದೆ. ಈಗ ಕೆಲವರು ಕಡೆ ಎಲ್ಲಿ ತಗ್ಗು ಪ್ರದೇಶ ಇದೆ ಅಲ್ಲಿ ಜಾಸ್ತಿ ನೀರು ತೊಗೊಂಡ್ಬಿಡ್ತಾರೆ, ಎತ್ತರ ಪ್ರದೇಶಗಳಿಗೆ ನೀರು ಬರಲ್ಲ. ಅಥವಾ ಕೆಲವೊಂದು ಕಡೆ ಪೈಪ್ಲೈನ್ ಕಡಿಮೆ ಆಗಿರ್ತದೆ, ಅಲ್ಲಿ ನೀರು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಇದನ್ನು ಬಗೆಹರಿಸಲಿಕ್ಕೆ ನಾವು ಖಾಸಗಿ ಟ್ಯಾಂಕರ್ಗಳನ್ನು ಪ- ನಮ್ಮ ಬಾಡಿಗೆಗೆ ತಗೊಂಡು ಉಚಿತವಾಗಿ ನೀರು ಸರಬರಾಜು ಮಾಡೋಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ.
ಸರ್, ಇನ್ನೊಂದು ಟ್ಯಾಂಕರ್ಗಳನ್ನ ಹೇಳ್ತಾ ಇದ್ರಿ, ಇನ್ನೂರು ಟ್ಯಾಂಕರ್ಗಳನ್ನ ನೀವೇ ಕೂಡ ಉಚಿತವಾಗಿ ಸಪ್ಲೈ ಮಾಡ್ತಾರೆ, ಬಟ್ ಕೆಲವು ಕಡೆ ದಂಧೆ ನಡೀತಾ ಇದೆ, ಅದ್ರ ಬಗ್ಗೆ ಎಲ್ಲಿ ಕ್ರಮ ಕೈಗೊಳ್ತೀರಾ?
ಈಗ ಇದರ ಬಗ್ಗೆ ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿದೆ. ಈಗಾಗಲೇ ವಿವಿಧ ಎಲ್ಲ ಶಾಸಕರುಗಳು ಮತ್ತು ಎಲ್ಲ ಸರ್ಕಾರದ ಇಲ್ಲಿದ್ದರ ಇಲಾಖೆ ಅಧಿಕಾರಿಗಳು ಕರೆದು ಸಭೆಯನ್ನು ಮಾಡಿ ಅದರ ಮೇಲೆ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ತೀವಿ.
ಸರ್, ಅದು ಇವಾಗ ಸಭೆಯಲ್ಲಿ ಚರ್ಚೆ ಆಗಿರೋದು ಇನ್ನೂರು ಟ್ಯಾಂಕರ್ಗಳಿಂದ ಉಚಿತವಾಗಿ ನೀರು ಸಪ್ಲೈ ಮಾಡ್ತೀರಾ ಅಂತ, ಅದು ಹೇಗೆ ಅಂತ?
ಎಲ್ಲೆಲ್ಲಿ ಪ್ರದೇಶಗಳು ನೀರಿನ ಕೊರತೆಯಾಗಿದೆ ನಮ್ಮ ಹತ್ರ ಮಾಹಿತಿ ಇದೆ. ಅಲ್ಲಿ ನೀರನ್ನು ಚಪ್ ಸಪ್ಲೈ ಮಾಡೋಕ್ಕೆ ಇನ್ನೂರು ಟ್ಯಾಂಕರ್ಗಳು B W S S B Kaveri ನೀರನ್ನು ತುಂಬಿಕೊಂಡು ಅವ್ರಿಗೆ ಉಚಿತವಾಗಿ ಸಪ್ಲೈ ಮಾಡಬೇಕಂತ ತೀರ್ಮಾನ ತೆಗೆದುಕೊಂಡಿದ್ದೇವೆ.
ಸರ್, ಈಗ ಖಾಸಗಿಗಳಂತ ಅಂದ್ರೆ ಅವರಿಗೆ ಪೇ ಮಾಡಬೇಕಾಗುತ್ತೆ, ಇಲ್ಲ ಅಂತಂದ್ರೆ ಅವರು ವಸೂಲಿಗೆ ನಿಲ್ಸ್ಕೊಳ್ಳೆ, ಅದ್ರ ಬಗ್ಗೆ ಏನು ಕಠಿಣ ಕ್ರಮ ಕೈಗೊಳ್ತೀರಾ?
ಯಾವುದು?
ಇವಾಗ ಕಠಿಣ ಕ್ರಮ ಕೈಗೊಳ್ಳೋದು, ಟ್ಯಾಂಕರ್ ನೀರಲ್ಲಿ ಕೆಲವರು ಸಾವಿರಗಟ್ಟಲೆ ದುಡ್ಡನ್ನ ವಸೂಲಿ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು?
ಇದ್ರ ಬಗ್ಗೆ ಸರ್ಕಾರದ ಹಂತದಲ್ಲಿ ತೀರ್ಮಾನ ತೆಗೆದುಕೊಳ್ತೀವಿ. ಅದಾದ ಮೇಲೆ ಏನು ತೀರ್ಮಾನ ಆಗುತ್ತೆ ಅದನ್ನು ಅನುಷ್ಠಾನ ಮಾಡ್ತೀವಿ.
ಸೊ ಇದಿಷ್ಟು ಇಲ್ಲಿ ರಾಮ್ ಪ್ರಸಾದ್ ಅವರ ಮಾತಾಗಿರುವಂಥದ್ದು. ಪ್ರಮುಖವಾಗಿ ಸತತವಾಗಿ ಒಂದು ಗಂಟೆಗಳ ಕಾಲ ಏನು ಸಭೆ ನಡೀತು, ಅದರಲ್ಲಿ ಪ್ರಮುಖವಾಗಿ ಚರ್ಚಿಸಿ ನೀರಿನ ಅಭಾವದ ಕೊರತೆಯಿಂದ ಈಡೇರಬೇಕಾಗಿ ಹಲವಾರು ಕ್ರಮಗಳನ್ನ ಕೂಡ ಕೈಗೊಳ್ಳಲಾಗುತ್ತೆ.
ಇನ್ನು ಕೆಲವೆಡೆ ಟ್ಯಾಂಕರ್ ನೀರು ಸಿಗದೆ ದಿನನಿತ್ಯ ಬಳಕೆಗೂ ನೀರಿಲ್ಲದೆ ನಿವಾಸಿಗಳು ಕಂಗಾಲಾಗಿದ್ದಾರೆ. ನೀರಿನ water ಟ್ಯಾಂಕರ್ಗಳಿಗೆ ಕಡಿವಾಣ ಹಾಕುವುದಕ್ಕೆ ಬಿಬಿಎಂಪಿ ಯಾವುದೇ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಆದರೆ ಖಾಸಗಿಯವರಿಂದ ಇನ್ನೂರು ಟ್ಯಾಂಕರ್ನಿಂದ ನೀರು ಒದಗಿಸಲು ಮುಂದಾಗಿದೆ. ಎಲ್ಲೋ ಒಂದು ಕಡೆ ಕಾಟಾಚಾರಕ್ಕೆ ಬಿಬಿಎಂಪಿ ಮೀಟಿಂಗ್ ಮಾಡ್ತಾ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗಿದೆ. ಕ್ಯಾಮರಾ ಪರ್ಸನ್ ಪ್ರಜ್ವಲ್ ಜೊತೆ Harshita Patil, metro bureau, Rajnews Kannada, Bengaluru.